ಒಂದು ಭದ್ರತೆಯಿಂದ ಒಂದು ಸುಭದ್ರತೆಯ ಒಂದು ಕೂಡಿರಬೇಕಾಗಿರ್ತಕ್ಕಂಥ ಒಂದು ಚುನಾವಣೆ. ದೇಶದ ಭದ್ರತೆಗಾಗಿ ಈ ಚುನಾವಣೆಯಲ್ಲಿ ನಾವು ಯಾರನ್ನ ಆಯ್ಕೆ ಮಾಡಬೇಕು ಅನ್ನುವಂಥದ್ದು ಬಹಳ ಮಹತ್ವದ್ದು. ಕಳೆದ 10 ವರ್ಷಗಳಿಂದ ನೀವು ಅಂಕಿಅಂಶಗಳನ್ನು ನೋಡಿ, ಕಳೆದ 10 ವರ್ಷಗಳಿಂದ ಗಡಿ ವಿಚಾರಗಳಲ್ಲಿರ್ಬೋದು ಮತ್ತು ಭದ್ರತೆಯ ದೃಷ್ಟಿಯಿಂದ ಅದರ ಹಿಂದೆ ಏನೆಲ್ಲ ಆಗ್ತಾ ಇತ್ತು, ಎಷ್ಟು ಜಮ್ಮು ಕಾಶ್ಮೀರದ ಕಡೆ ಇರ್ಬೋದು, ಚೈನಾ ಭಾಗದ ಗಡಿಯಲ್ಲಿ ಇರ್ಬೋದು, ಬಾಂಗ್ಲಾದೇಶದ ಗಡಿಯಲ್ಲಿ ಇರ್ಬೋದು, ನೇಪಾಳ ಗಡಿಯಲ್ಲಿ ಇರ್ಬೋದು, ಇವೆಲ್ಲಲ್ಲಿ ಎಲ್ಲ ಕೂಡ ಇವತ್ತು ಆತಂಕವಾದಿಗಳು, ಟೆರರಿಸ್ಟ್ಗಳು ಯಾವ ರೀತಿ ನುಸುಳಿ ಬೇಲಿ ಹಾರಿ ಬಂದು ಏನೇನ್ ಮಾಡ್ತಾ ಇದ್ರು ಅನ್ನೋದು. ಆದ್ರೆ ನೀವು ಅಂಕಿಅಂಶಗಳನ್ನ ನೀವು ತಗೊಳ್ಳಿ, ಕಳೆದ 10 ವರ್ಷಗಳಿಂದ ಅದು ಎಷ್ಟು ಗಣನೀಯವಾಗಿ ಇವತ್ತು ಕೆಳಗೆ ಬಂದಿದೆ ಅಂತ ಹೇಳಿದ್ರೆ, ಬಹುಶಃ ನಿಜವಾಗ್ಲೂ ಕೂಡ ಇವತ್ತು ದೇಶಕ್ಕೆ ನರೇಂದ್ರ ಮೋದಿ ಅನ್ನುವಂಥವ್ರು ಮತ್ತೊಮ್ಮೆ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಹೇಳಿದ್ರೆ, ದೇಶದ ಭದ್ರತೆಯ ವಿಚಾರದಿಂದಾಗಿ ಇವತ್ತು ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗಬೇಕಾಗಿದೆ. ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿದ್ರೆ, ಇವತ್ತು ಈ ಚುನಾವಣೆಯಲ್ಲಿ ನಮ್ಮ ಎರಡು ಮೈತ್ರಿ ಪಕ್ಷಗಳ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು, ಮಲ್ಲೇಶ್ ಬಾಬು ಅವರನ್ನ ನಾವು ಇಲ್ಲಿ ಆಯ್ಕೆ ಮಾಡಿದ್ರೆ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿಗಳಾಗ್ತಾರೆ. ಮತ್ತು ಎರಡನೇದು, ಈ ದೇಶ ಸುರಕ್ಷಿತವಾಗಿರ್ಬೇಕು, 140 ಕೋಟಿ ಜನ ಇವತ್ತು ನೆಮ್ಮದಿಯಿಂದ ಇರಬೇಕು, ಸುರಕ್ಷಿತವಾಗಿರ್ಬೇಕು ಅಂತ ಹೇಳಿದ್ರೆ, ಬಹುಶಃ ಇವತ್ತು ಈ ಚುನಾವಣೆಯಲ್ಲಿ ನಾವು ಮಲ್ಲೇಶ್ ಬಾಬು ಅವರನ್ನ ಆಯ್ಕೆ ಮಾಡಿದ್ರೆ ಮಲ್ಲೇಶ್ ಬಾಬು ಅವರು ಲೋಕಸಭಾ ಸದಸ್ಯರಾಗ್ತಾರೆ ಮತ್ತು ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿಗಳಾಗ್ತಾರೆ. ಮತ್ತು ಮೂರನೇದು ದೇಶದ ಅಭಿವೃದ್ಧಿ. ಈ ದೇಶದ ಅಭಿವೃದ್ಧಿ ಕಳೆದ 10 ವರ್ಷಗಳಿಂದ ಏನೆಲ್ಲ ಅಭಿವೃದ್ಧಿಗಳಾಗಿದೆ, ಕಳೆದ 60 ವರ್ಷಗಳಲ್ಲಿ ಏನಾಗಿದೆ ಅನ್ನುವಂಥದ್ದನ್ನ ಕೂಡ ನಾವು ಯೋಚನೆ ಮಾಡಬೇಕಾಗ್ತದೆ. ಇವತ್ತು ನರೇಂದ್ರ ಮೋದಿ ಅವರು ಕಳೆದ ನೀವು ಹಿಂದೆ ನೋಡಿ, ನೀವು ನೆಟ್ಟಲ್ಲಿ ಇವತ್ತು ನೀವು ತಿಳ್ಕೊಳ್ಬಹುದು. ಯಾಕಂದ್ರೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾದ ನಂತರ ಈ ದೇಶದ ಯುವಕರಿಗೆ, ಈ ದೇಶದ ಯುವತಿಯರಿಗೆ ಇವತ್ತು 8 IIM ಗಳನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು, 7 IIT ಗಳನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು, 17 ಏಮ್ಸ್ ಗಳನ್ನ ಇವತ್ತು ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಬಹುಶಃ ಈ ದೇಶದಲ್ಲಿ ಯಾರಾದರೂ ಒಬ್ಬ ಏಕೈಕ ವ್ಯಕ್ತಿ ಇದ್ರೆ ಅದು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು ಅನ್ನುವಂಥದ್ದನ್ನ ನಾವು ಇಂತಹ ಬಹಿರಂಗ ಸಭೆಗಳಲ್ಲಿ ಘಂಟಾಘೋಷವಾಗಿ ಇವತ್ತು ನಾವು ಹೇಳ್ಬೇಕಾಗ್ತದೆ.